ಇವಾಗ ನಾವು ಮಧುಮೇಹದಿಂದ ಆಗೋ thyroid ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋಣ. thyroid ಅಂದರೆ ಏನು? ಇವಾಗ ಬಾಡಿಯಲ್ಲಿ thyroid ಅನ್ನೋ ಒಂದು ಹಾರ್ಮೋನ್ ಚೆನ್ನಾಗಿ ಕರೆಕ್ಟಾಗಿ ಹಾರ್ಮೋನ್ ಪ್ರೊಡಕ್ಷನ್ ಮಾಡ್ತಾ ಇಲ್ಲ ಅಂದರೆ ಅದರಿಂದ thyroid ಡಿಸೀಸ್ ಬರೋ ಚಾನ್ಸಸ್ ಇರುತ್ತೆ. ಅದು ಎಂಡೋಕ್ರೈನ್ ಅನ್ನೋ ಒಂದು ಸಿಸ್ಟಮಲ್ಲಿ ಇರೋದು ಹಾರ್ಮೋನ್. ಸೊ ಇವಾಗ ಅಲ್ಲೂ ಹೇಗೆ ನಮಗೆ ಸಮಸ್ಯೆ ಕಂಡುಬರುತ್ತೆ ಮಧುಮೇಹದಿಂದ ಅಂತಂದರೆ, ಅದರಲ್ಲೂ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿರೋದ್ರಿಂದನೇ ಪ್ರೊಡಕ್ಷನಲ್ಲಿ ವ್ಯತ್ಯಾಸ ಆಗಿಬಿಟ್ಟು ಅದನ್ನು ಎಂಡೋಕ್ರೈನ್ ಮೇಲೆ ತುಂಬ ಕೆಟ್ಟದಾಗಿ ಪರಿಣಾಮ ಬೀರಿದಾಗ ಅದು ಹಾರ್ಮೋನ್ ರಿಲೀಸ್ ಮಾಡಲಿಕ್ಕೆ ಅದರಲ್ಲಿ ಅಸ್ತವ್ಯಸ್ತ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ಇವಾಗ ಯಾರಾದರೂ thyroid ಪ್ರೊಡಕ್ಷನ್ ಕರೆಕ್ಟಾಗಿ ಮಾಡ್ತಿಲ್ಲ ಅಂದರೆ ಏನೇನು ಸಮಸ್ಯೆ ಆಗುತ್ತೆ ನೋಡೋಣ. ಅದರಲ್ಲಿ ಎರಡು ಥರದ thyroid ಕಂಡೀಷನ್ನ ನಾವು ಕಾಣಬಹುದು. ಒಂದರಲ್ಲಿ ನಾವು ಅನ್ಬೋದು ಹೈಪೋಥೈರಾಯ್ಡಿಸಮ್ ಅಂತ ಹೇಳಿ, ಇನ್ನೊಂದು ಹೇಳ್ಬೋದು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿ. ಹೈಪೋ ಅಂದರೆ ಇದರಲ್ಲಿ thyroid ಹಾರ್ಮೋನ್ ತುಂಬ ಕಡಿಮೆ ಪ್ರಮಾಣದಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಹೈಪರ್ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಸೊ ಕಡಿಮೆ ಪ್ರಮಾಣದಲ್ಲಿ ಯಾರಿಗಾದರೂ thyroid ಪ್ರೊಡಕ್ಷನ್ ಆಗ್ತಿದೆ, ಸೊ ಅವ್ರ ದೇಹದ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತಾ ಅಂತ ನೋಡೋಣ. ಸೊ ಅವ್ರು ಯಾವ ಥರ ಕಂಪ್ಲೇಂಟ್ಸ್ ಹೇಳ್ತಾರೆ ಅವರಂದರೆ, ತುಂಬ ಸುಸ್ತಾಗ್ತಾ ಇದೆ, ನಾನು ತುಂಬ ಕಡಿಮೆ ತಿಂತಾ ಇದ್ದೀನಿ, ಬಟ್ ನನ್ನ ತೂಕ ಯಾಕೋ ಜಾಸ್ತಿ ಆಗ್ತಾ ಇದೆ ಡಾಕ್ಟ್ರೇ ಅಂತ ಹೇಳ್ತಾರೆ. ಯಾವಾಗ ನೋಡಿದ್ರು ನನಗೆ ಸುಸ್ತನೇ ಇರುತ್ತೆ. ಈ ಥರ ಎಲ್ಲ ಮಂಡೆ ಆಗಲಿ, ಜಾಯಿಂಟ್ಸ್ ಆಗಲಿ, ಚಿಕ್ಕ ಚಿಕ್ಕ ಜಾಯಿಂಟ್ಸಲ್ಲಿನೂ ತುಂಬ ನೋವಾಗ್ತಾ ಇರುತ್ತೆ. ತುಂಬ ಸ್ವಲ್ಪ ಚಳಿ ಏನಾದರೂ ಆದರೆ, ಕ್ಲೈಮೇಟ್ ಏನಾದರೂ ಒಂದು ಕ್ಲೈಮೇಟಿಂದ ಇನ್ನೊಂದು ಕ್ಲೈಮೇಟಿಗೆ ಏನಾದರೂ ಚೇಂಜ್ ಆಗ್ತಾ ಇದ್ದರೆ ನಂಗೆ ತುಂಬ ಚಳಿ ಅನಿಸುತ್ತೆ, ಅಥವಾ ಏನಾದರೂ ತುಂಬ ಹಾಟ್ ಟೆಂಪ್ರೇಚರಿಗೆ ಕನ್ವರ್ಟ್ ಆಗ್ತಾ ಇದೆ ಅಂದರೆ ತುಂಬ ದೇಹ ಒಂಥರ ಉರಿ ಉರಿ ಥರ ಅನಿಸುತ್ತೆ ಅಂತ ಹೇಳ್ತಾರೆ. ಮತ್ತು ತುಂಬ ತಲೆ ನೋವ್ತಾ ಇದೆ, ನನ್ನ ಕೂದಲು ತುಂಬ ಉದುರ್ತಾ ಇದೆ, ಯಾಕೋ ತುಂಬ ಸಣ್ಣ ಆಗಿಬಿಟ್ಟಿದ್ದೀನಿ ಕೆಲವೊಬ್ರು ಹೇಳ್ತಾರೆ. ಬಟ್ ಅದು ಸಣ್ಣ ಆಗೋದು ಅಥವಾ ಯಾರಾದರೂ ತುಂಬ ಸ್ವಲ್ಪ ತೂಕ ಜಾಸ್ತಿ ಆಗ್ತಾ ಇದೆ, ಅವೆರಡು ಬೇರೆ ಬೇರೆ ಕ್ಯಾಟಗರಿ. ಸಣ್ಣ ಆಗೋದು ಯೂಶ್ವಲಿ ಹೈಪರ್ ಥೈರಾಯ್ಡಿಸಮಲ್ಲಿ ನೋಡ್ಬೋದು ತೂಕ ಕಡಿಮೆ ಆಗುತ್ತೆ, ಬಟ್ ಹೈಪೋದ್ರಲ್ಲಿ ನೋಡ್ಬೋದು ತೂಕ ಜಾಸ್ತಿ ಆಗ್ತಾ ಇದೆ. ಕಡಿಮೆನೇ ತಿಂತಿರ್ತಾರೆ, ಅವ್ರಿಗೆ ಎಷ್ಟು ಹಸಿವಾಗುತ್ತೆ ಅಷ್ಟೇ ತಿಂತಿರ್ತಾರೆ, ಬಟ್ ಆದರೂ ನೋಡಿದ್ರೂ ತೂಕ ಜಾಸ್ತಿ ಆಗುತ್ತೆ. ಯಾಕೆ? ಒಂದು ಅಲ್ಲಿ ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ, ದಿನನಿನ ದಿನನಿತ್ಯದ ಏನಾದರೂ ಕಾರ್ಯಗಳಿರುತ್ತೆ, ಅದರಲ್ಲಿ ಎನರ್ಜಿ ಲೆವೆಲ್ ಸ್ವಲ್ಪ ಕಡಿಮೆ ಆಗಿದ್ರು ಕಡಿಮೆ ಆಗಿರೋದ್ರಿಂದ ಕ್ಯಾಲೋರೀಸ್ ಬರ್ನ್ ಆಗೋದು ಅಂಶ ಸ್ವಲ್ಪ ಕಡಿಮೆನೇ ಇರುತ್ತೆ. ಸೊ ಬಟ್ ಹೈಪರಲ್ಲಿ ಹೇಗಾಗತ್ತೆ ಅಂದರೆ ಡ್ರಾಸ್ಟಿಕ್ ಆಗಿ ಅನ್ಬೋದು, ತುಂಬ ಬೇಗನೆ ತೂಕದಲ್ಲಿ ವ್ಯತ್ಯಾಸ ಕಾಣ್ಬೋದು, ತುಂಬ ಕಡಿಮೆ ಆಗಿಬಿಡುತ್ತೆ ಅವ್ರದ್ದು ವೇಟ್. ಮತ್ತು ಯಾವಾಗ ನೋಡಿದ್ರು ಕಣ್ಣುರಿ ಅಂತ ಹೇಳ್ತಾರೆ, ಬಾಯಿ ಅರ್ಕೆ ಅಂತ ಹೇಳ್ತಾರೆ, ತಲೆ ಸುತ್ತು ಬರ್ತಾ ಇದೆ ಅಂತ ಹೇಳ್ತಾರೆ. ಈ ಥರ ಎಲ್ಲ ಹೈಪರ್ ಥೈರಾಯ್ಡಿಸಮಲ್ಲಿ ಆಗತ್ತೆ. ಸೊ ಇವಾಗ ಅದನ್ನ ನಾವು ಹೇಗೆ ತಡಿಬಹುದು ಅಂತ ಹೇಳಿ. ಫಸ್ಟ್ ನೀವು ಯಾವಾಗಲೂ ಏನಾದರೂ ಸ್ವಲ್ಪ ನಿಮಗೆ ವ್ಯತ್ಯಾಸ ಅನಿಸಿದ್ರೆ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಯೂಶ್ವಲಿ thyroid ಪ್ರೊಫೈಲ್ ಅನ್ನೋ ಒಂದು ಟೆಸ್ಟನ್ನು ಅವ್ರು ಹೇಳ್ತಾರೆ, ಅದರಲ್ಲಿ ಅದನ್ನು ನೀವು ಮಾಡಲೇಬೇಕಾಗತ್ತೆ. ಸೊ ಇದ್ರ ಒಂದು ಒಂದು ಚಿಕ್ಕ ರೆಮಿಡಿ ಹೇಳ್ತೀನಿ. ಏನು ಅಂತಂದರೆ, ಯಾವಾಗಲೂ ಯೂಶ್ವಲಿ ಆಯುರ್ವೇದದಲ್ಲಿ ತ್ರಿಫಲ ಅನ್ನೋದು ತುಂಬ ಕಾಮನ್ ಆಗಿರುತ್ತೆ. ಸೊ ನೀವು ಆ ತ್ರಿಫಲವನ್ನು ಜ್ಯೂಸ್ ಫಾರ್ಮಲ್ಲಾದರೂ ಕುಡಿಬೋದು ಅಥವಾ ಕಷಾಯ ಫಾರ್ಮಲ್ಲೂ ಮಾಡಿಕೊಂಡು ನೀವು ನೀರಲ್ಲಿ ಎರಡಷ್ಟು ಭಾಗ ನೀರು ತಗೊಂಡು ಒಂದಷ್ಟು ಟೀ ಸ್ಪೂನ್ ಅಂತಾರೆ, ಟೇಬಲ್ ಸ್ಪೂನ್ ಅಷ್ಟು ನೀವು ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡಿಬಿಟ್ಟು ಅದನ್ನು ಕುಡಿಬಹುದು. ಸೊ ಥೈರಾಯ್ಡನ್ನು ನಾವು ಹೇಗೆ ತಡಿಬಹುದು? ಸ್ಟ್ರೆಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಥೈರಾಯ್ಡನ್ನು ಇನ್ಕ್ರೀಸ್ ಮಾಡಲಿಕ್ಕೆ. ಸೊ ಸಮ್ಟೈಮ್ಸ್ ಇವಾಗ ಜೆನೆಟಿಕಲಿ ಅಂತೀವಿ, ನಿಮ್ಮ ಮನೇಲಿ ನಿಮ್ಮ ಅಮ್ಮಗೆ ಇರ್ಬೋದು, ನಿಮ್ಮ ಫಾದರ್ ಸೈಡ್ ಇರ್ಬೋದು. ಸೊ ಯೂಶ್ವಲಿ ಜೆನೆಟಿಕಲಿನೂ ಬರೋದು ತುಂಬ ಜಾಸ್ತಿ ಇರುತ್ತೆ ಥೈರಾಯ್ಡಲ್ಲಿ. ಅದರ್ವೈಸ್ ನೀವೇ ಇನ್ಹೆರೆಂಟ್ ಏನಾದರೂ ಸ್ಟ್ರೆಸ್ಸನ್ನು ತೊಗೊಂಬಿಟ್ಟು ಅದನ್ನು ಏನು ಕೇರ್ ಮಾಡ್ತಾ ಇಲ್ಲ, ಆ ಸ್ಟ್ರೆಸ್ ಮುಂದೆ ಡೆವಲಪ್ ಆಗಿಬಿಡುತ್ತೆ ಇನ್ the form of, ಅಂದರೆ less form of thyroid production ಅಂತ ಹೇಳಿಬಿಟ್ಟು ಆಗ್ಬೋದು. ಸೊ ಈ ಈ thyroid ಅನ್ನೋದು ಗ್ಲ್ಯಾಂಡ್ ಎಲ್ಲಿ ಕಾಣುತ್ತೆ ನಿಮಗೆ? ಯೂಶ್ವಲಿ ಇದು ನೆಕ್ ಏನಿರುತ್ತಲ್ಲ, ಕುತ್ತಿಗೆ ಗಂಟ್ಲ ಭಾಗ ಮಧ್ಯದಲ್ಲಿ ನಿಮಗೆ ಒಂದು ಚಿಕ್ಕ ಬಟರ್ಫ್ಲೈ ಫಾರ್ಮಲ್ಲಿ ಅನ್ಬೋದು. ಅದು ಯೂಶ್ವಲಿ ನೋಡೋಕೆ ಒಂಚೂರು ಬಟರ್ಫ್ಲೈ ಶೇಪಲ್ಲಿ ಅಂತಾರೆ thyroid ಗ್ಲ್ಯಾಂಡ್. ಸೊ ನೀವು ನಿಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ, ನಿಮ್ಮದು ಎಕ್ಸಸೈಸ್ ಏನಿದೆ ಅಲ್ಲ, ಅದನ್ನ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮದು ದೇಹ thyroid ಹಾರ್ಮೋನ್ ಇರ್ರೆಗ್ಯುಲಾರಿಟೀಸನ್ನು ಕೋಪ್ ಅಪ್ ಮಾಡುತ್ತೆ. ಸೊ ಯೂಶ್ವಲಿ ನೀವು ಸಿಂಹಾಸನ ಅಂತ ಹೇಳಿದೆ ಅಲ್ವಾ, ನಾನು ಪಿ ಸಿ ಒ ಎಸ್ ಅಲ್ಲೂ ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ. ಅದೇ ಥರನೇ thyroid ಕಂಡೀಷನಲ್ಲಿ ಕೂಡ ಸಿಂಹಾಸನ ಅನ್ನೋದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಇದರಲ್ಲೂ ಸರ್ವಾಂಗಾಸನ ಆಗಲಿ, ಉಷ್ಟ್ರ ಉಷ್ಟ್ರಾಸನ ಆಗಲಿ, ವಜ್ರಾಸನ ಆಗಲಿ, ಪ್ರಾಣಾಯಾಮ ಆಗಲಿ, ಅನುಲೋಮ ವಿಲೋಮ ಆಗಲಿ, ಕಪಾಲಭಾತಿ ಅಂತೂ ತುಂಬ ಚೆನ್ನಾಗಿ ನಿಮಗೆ ಥೈರಾಯ್ಡನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ನೀವು ಯಾವಾಗಲೂ ಜಾಸ್ತಿ ಮಿಲ್ಲೆಟ್ ಫಾರ್ಮಲ್ಲಿ ನೀವು ಫುಡನ್ನು ತಗೋಬೇಕು. ಇವಾಗ ಜಾಸ್ತಿ ನೀವು ಫ್ಯಾಟ್ ಜಂಕ್ ಫುಡ್ ಆಗಲಿ ಅಥವಾ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಆಗಲಿ, ಕೆಫೀನ್ ಆಗಲಿ ತುಂಬ ಅವಾಯ್ಡ್ ಮಾಡಬೇಕು. ಕೆಫೀನ್ ಡೈರೆಕ್ಟ್ಲಿ ನಮ್ಮ thyroid ಹಾರ್ಮೋನ್ಗೆ ಎಫೆಕ್ಟ್ ಮಾಡುತ್ತೆ. ಸೊ ಇವಾಗ ಏನು ನಾವು ರೆಗ್ಯುಲೇಟ್ ಮಾಡಬೇಕು, ಚೆನ್ನಾಗಿ ಕರೆಕ್ಟಾಗಿ ನಾವು ಹಾರ್ಮೋನನ್ನು ರೆಗ್ಯುಲೇಟ್ ಮಾಡಬೇಕು. ಅದು ಕೆಫೀನ್ ಯೂಸ್ ಮಾಡೋದ್ರಿಂದ ಡೈರೆಕ್ಟಾಗಿ ನಮಗೆ ಪರಿಣಾಮ ಬೀಳುತ್ತೆ. ಈವನ್ ಟೀ ಎಲ್ಲ ಕುಡಿಯೋದು ತುಂಬ ಇರುತ್ತೆ ಇವಾಗೆಲ್ಲ, ಅವು ಟೀ ಕುಡಿಯೋದು ಕೂಡ ಕಡಿಮೆ ಮಾಡಬೇಕು. ಸೊ ಟೀ ಕೂಡ ನಾವು ದಿನನಿತ್ಯ ಏನು ತಗೊಳ್ತಾರೆ ಅದನ್ನು ಕೂಡ ಕಡಿಮೆ ಮಾಡಬೇಕು. ಯಾಕಂದರೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ತುಂಬ ಜಾನ್ ಜಾಸ್ತಿ ಆಗಿರುತ್ತೆ. ಸೊ ಯಾವಾಗ ಗ್ಯಾಸ್ಟ್ರಿಕ್ ಇಶ್ಯೂಸ್ ತುಂಬ ಜಾಸ್ತಿ ಆಗುತ್ತೆ, ಅದರಲ್ಲಿ ಪಿತ್ತ ಪ್ರಕೋಪ ಅನ್ಬಹುದು ನಾವು, ಪಿತ್ತ ಪ್ರಕೋಪ ಜಾಸ್ತಿ ಆಗಿಬಿಡುತ್ತೆ. ಯೂಶ್ವಲಿ ಥೈರಾಯ್ಡಲ್ಲಿ ಮಧುಮೇಹ ರಿಲೇಟೆಡ್ ಇದ್ದಾಗ ಕಫ ಜಾಸ್ತಿ ಆಗಿರುತ್ತೆ, ಜೊತೆಗೆ ಇದು ಪಿತ್ತ ಕೂಡ ಜಾಸ್ತಿ ಆಯ್ತಂದರೆ ನಿಮಗೆ ಒಂದ್ರ ಜೊತೆ ಇನ್ನೊಂದು ರೋಗ ಬಂದಂಗೆ ಇರುತ್ತೆ. ಹಾಗೆ ನೀವು ಆಲ್ವೇಸ್ ಮೆಂಟಲಿ ನೀವು ಏನೇನು ನೀವು ರೆಮಿಡೀಸ್ ತಗೊಳ್ತೀರಾ ಅದು ತುಂಬ ಮ್ಯಾಟರ್ ಆಗುತ್ತೆ. ಸೊ ಇದರಲ್ಲೂ ಕೂಡ ನಾನು ಹೇಳ್ಬೋದು, ಶಿರೋಧಾರ ಅನ್ನೋದು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಮತ್ತು ಅಭ್ಯಂಗ ಅನ್ಬೋದು, ಮೆಡಿಕೇಟೆಡ್ ಹರ್ಬಲ್ ಮಸಾಜ್ ಅಂತಾರೆ, ಅದು ಕೂಡ ನಿಮ್ಮ ದೇಹಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.